तेरा चांद सा मुखड़ा, तू जिगर का है टुकड़ा, तू हमारे सपनों की झील का कंवल।
ಅಥಣಿ ಮತಕ್ಷೇತ್ರದ ಕೆಲವು ಕುಟುಂಬಸ್ಥರು ಮತ್ತು ವಿದ್ಯಾರ್ಥಿಗಳು ಅಂತಿದ್ದಾರೆ, ಓ ದೇವರೇ, ನಮ್ಮ ಗೋಳು ಕೇಳೋರು ಯಾರು? ಅಥಣಿ ತಾಲೂಕಿನಲ್ಲಿ ಸಾಕಷ್ಟು ಗ್ರಾಮೀಣ ಪ್ರದೇಶ ಹೊಂದಿದ್ದ ತಾಲೂಕಿದಾಗಿದ್ದು, ಬೆಳಗ್ಗೆ ಆದರೆ ಸಾಕು 90 ಕುಡಿ ಪಲ್ಟಿ ಹುಡಿ ಎನ್ನುವ ಪರಿಸ್ಥಿತಿ ನೋಡುವಂತಾಗಿದೆ. ಸರ್ಕಾರ ನಿಯಮಗಳ ಪ್ರಕಾರ ವೈನ್ಸ್ ಶಾಪ್, ಸಾರಾಯಿ ಅಂಗಡಿಗಳು 500 ಮೀಟರ್ ಅಂತರ ಕಾಯ್ದುಕೊಳ್ಬೇಕೆನ್ನುವಂಥ ನಿಯಮ ಇದೆ. ಅದೇ ರೀತಿ ವೈನ್ ಶಾಪ್ಸ್ ಲೈಸೆನ್ಸ್ ಪಡೆದುಕೊಳ್ಬೇಕಾದ್ರೆ ರಾಜ್ಯ ಸರ್ಕಾರದ ನಿಯಮಗಳು ಏನಂದರೆ, ವೈನ್ ಶಾಪ್ಸ್ ಅಂಗಡಿ ಪಡೆದುಕೊಳ್ಳಬೇಕಾದ್ರೆ ದೇವಸ್ಥಾನಗಳು, ಸರ್ಕಾರಿ ಶಾಲೆಗಳು, ಪ್ರೈವೇಟ್ ಶಾಲೆಗಳು, ಆಸ್ಪತ್ರೆಗಳಿಂದ 500 ಮೀಟರ್ ದೂರವನ್ನು ಒಂದು ಹೊಂದಿರಬೇಕು ಎನ್ನುವಂಥ ನಿಯಮ ಇದ್ದರೂ ಕೂಡ ಅಥಣಿ ತಾಲೂಕಿನಲ್ಲಿ ಕೆಲವು ವೈನ್ ಶಾಪ್ ಮಾಲೀಕರು ಕಸ ಕಡ್ಡಿ ಒಗೆದಂತೆ ಮಾಡಿಕೊಂಡಿದ್ದಾರೆ. ಅಥಣಿ ಪಟ್ಟಣದಲ್ಲಿ ಬೆಳಗ್ಗೆ 7 ಗಂಟೆ ಸುಮಾರು ಹಿಡಿದುಕೊಂಡು ಸಾಯಂಕಾಲದವರೆಗೂ ಸಾವಿರಾರು ಲಕ್ಷ ಯುವಕರು ದಿನನಿತ್ಯ ಈ ಸಾರಾಯಿ ಕುಡಿದುಕೊಂಡು ರಸ್ತೆ ಮಧ್ಯಭಾಗದಲ್ಲಿ ಹಾಗೂ ರಸ್ತೆ ಪಕ್ಕದಲ್ಲಿ ಬೀಳುವುದು ಸಾಮಾನ್ಯವಾಗಿದೆ.
ಪ್ರೀತಿಯ ಪಾರಿವಾಳ ಹಾರಿ ಹೋತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತು ಗೆಳೆಯ. ಮರಿ ಅಂದರೆಂಗ ಮರಿಯಲಿ ಗೆಳೆಯ, ಮರಿ ಅಂದರೆಂಗ ಮರಿಯಲಿ ಗೆಳೆಯ, ಮರಿಯಲೆಂಗ ಗೆಳೆಯ, ಮರಿಯಲೆಂಗ ಗೆಳೆಯ.
ಇದನ್ನು ನೋಡಿಕೊಂಡಾಗ ಇದರಲ್ಲಿ ಏನಿರುತ್ತದೆ ಮಜಾ ಅಂತ ನಾವು ಒಂದು ಬಾರಿ ಟೇಸ್ಟ್ ಮಾಡಿಕೊಳ್ಳೋಣ ಅನ್ನುವಂತೆ ಮಾತನಾಡಿಕೊಳ್ತಿದ್ದಾರೆ ಯುವಕರು. ಅದೇ ರೀತಿ ಕೆಲವು ಕುಟುಂಬಸ್ಥರು, ಮದುವೆಯಾದ ಹೆಣ್ಣು ಮಕ್ಕಳು ಕಾಂಗ್ರೆಸ್ ಸರ್ಕಾರ ಎಂದು ದಿಗ್ಬಂಧನ ಆಗ್ತಾ ಇದೆ ಅಂತ ಶಾಪ ಹಾಕ್ತಿದ್ದಾರೆ. ದಿನನಿತ್ಯದಂತೆ ಬೆಳಗ್ಗೆ ಆದರೆ ಸಾಕು, ಸಾರಾಯಿ ಎಲ್ಲಿದೆ, ಯಾವಾಗ ಕುಡಿಯೋಣ, ಹೀಗೆ ಮಾಡಿಕೊಳ್ಳುವ ಸ್ಥಿತಿಗಳನ್ನು ನೋಡಿಕೊಂಡಾಗ ಸತ್ಯನಾಶ ಸರ್ವನಾಶ ಯಾವಾಗ ಹೊಯ್ಕೋತ ಹೋಗ್ತಾರೆ. ಹೀಗೆ ಶಾಪ ಹಾಕಿಕೊಳ್ತಾ ದಿನನಿತ್ಯ ರಾಜ್ಯ ಸರ್ಕಾರಕ್ಕೆ ಇಡೀ ಶಾಪವನ್ನು ಹಾಕ್ತಿದ್ದಾರೆ ಮಹಿಳೆಯರು. ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಶಾಪವನ್ನು ಹಾಕ್ತಿದ್ದಾರೆ. ಏನು ಮಾಡುವುದು ದೇವರೇ ಅಂತ ನಮ್ಮ ಮನೆಯವರು ಶಾಪ ತಟ್ಟುವುದು ಎಂದು ಹಿಡೀ ಶಾಪ ಹಾಕ್ತಿದ್ದಾರೆ. ನಮ್ಮ ಕಣ್ಣೀರು ಹಾಕಿಸಿದ ಬಾರಿನ ಮಾಲೀಕರೇ, ಇವರು ಕೂಡ ಗಂಡಸತ್ತ ಮಿಂಡನ ಶಾಪ ಹತ್ತುತ್ತದೆ, ನಾವು ಯಾವಾಗ ಅದನ್ನು ನೋಡ್ತೇವೆ ಎಂದು ಜನರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಹಾಗೆ ಅಥಣಿ ತಾಲೂಕಿನ ಅಥಣಿ ಪಟ್ಟಣದಲ್ಲಿ ಸಾರಾಯಿ ಕುಡಿದುಕೊಂಡು ರಸ್ತೆ ಮಧ್ಯ ಭಾಗದಲ್ಲಿ ಬಿದ್ದು ಅವರಸ್ಸು ಅವರಸ್ಸು ದಿಲ್ ಮೇ ಕ್ಯಾ ರಖಾ ಹೈ ಸಾಂಗ್ ಹೀಗೆ ನಡೆದರೆ ಬರುವ ಚುನಾವಣೆಯಲ್ಲಿ ಕಾಂಗ್ರೆಸ್ ಕೈಗೆ ಕಮಲ ಕೊಡುವುದು ಖಚಿತವಾಗಿದೆ.
और इस दिल में क्या रखा है, तेरा ही दर्द छुपा रखा है, तेरा ही दर्द छुपा रखा।